T V twenty four Kannada ನ್ಯೂಸ್ಗೆ ಸ್ವಾಗತ. ನೂತನವಾಗಿ ನೇಮಕವಾಗಿರುವ Karnataka ಸರ್ಕಾರ ಗೃಹ ಮಂಡಳಿ ಅಧ್ಯಕ್ಷರು ಆದಂತಹ ಕೆಎಂ ಶಿವಲಿಂಗೇಗೌಡರಿಗೆ ತಮ್ಮ ಸ್ವಕ್ಷೇತ್ರದ ಅಭಿಮಾನಿ ಬಳಗ ಹಾಗೂ ಕಾರ್ಯಕರ್ತರಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಪಿಪಿ ಸರ್ಕಲ್ ಅವರಿಗೆ ರೋಡ್ ಶೋ ಮಾಡೋದ್ರ ಮುಖೇನ ಪಟಾಕಿ ಸಿಡಿಸಿ ಸಮಾಜ ಸೇವಕರು ಆದ ಮಾನನ್ ಹಾಗೂ ಅವರ ಸ್ನೇಹಿತರಿಂದ ಅನಾನಸ್ ಹಣ್ಣಿನ ಹಾರ ಹಾಕೋದ್ರ ಮುಖೇನ ಅದ್ದೂರಿಯಾಗಿ ಸ್ವಾಗತಿಸಲಾಗಿದೆ. ಬಿಲಾಲ್ ಮಸ್ಜಿದ್ ಕಮಿಟಿ ಹಾಸನ ರೋಡ್ ಇವರ ವತಿಯಿಂದ ಹಾಗೂ ಹಲವು ಸಂಘ ಸಂಸ್ಥೆಯವರು ಸನ್ಮಾನಿಸಲಾಗಿದೆ. ರೋಡ್ ಶೋ ಮುಖೇನ ಬಸ್ ನಿಲ್ದಾಣ ಮುಂಭಾಗ ಇರುವ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗೃಹ ಮಂಡಳಿ ಅಧ್ಯಕ್ಷರು ಆದ ಕೆಎಂ ಶಿವಲಿಂಗೇಗೌಡರು, ನಾವು ಯಾರನ್ನ ಟೀಕೆ ಮಾಡೋದು ಬೇಡ, ಮುಂದಿನ ದಿನದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಒಳ್ಳೆಯ ಒಂದು ಕಾರ್ಯಕ್ರಮ ಕೊಡೋಣ ಹಾಗೂ ನನ್ನನ್ನ ಸ್ವಾಗತ ಮಾಡಿದ ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸದ ನಾನು ಚಿರಋಣಿ ಹೇಳೋದ್ರ ಮುಖೇನ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಿಗೆ ಧನ್ಯವಾದ ಹೇಳಿದರು.
ನಾನು ಟೀಕೆ ಮಾಡೋದಿಲ್ಲ, ಯಾರನ್ನು ಏನು ಅನ್ನಕ್ಕೆ ಹೋಗೋದಿಲ್ಲ. ನಮ್ಮ ಕೆಲಸ ನಾವು ಮಾಡೋದು, ನಮ್ಮ ಕೆಲಸ ಮಾಡಿ ನಮ್ಮ ಕೆಲಸ ಚುನಾವಣೆಯಲ್ಲಿ ಉತ್ತರ ಹೇಳುತ್ತೆ. ಅದಕ್ಕೆ ನಾವು ಏನನ್ನು ಮಾಡೋದು ಬೇಡ. ನಮ್ಮ ಎಲ್ಲ ಮುಖಂಡರುಗಳು ಸೇರಿ, ಅವರು ಇವರು ಅನ್ನೋ ಪ್ರಶ್ನೆ ಇಲ್ಲ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಮುಖಂಡರುಗಳು ಸೇರಿ ಒಂದು ದೊಡ್ಡ ಪ್ರಮಾಣದ ಯಶಸ್ವಿಯಾಗದಂಥ ಒಂದು ಕಾರ್ಯಕ್ರಮವನ್ನ ನೀವು ಮಾಡಿ ನನಗೆ ಮರ್ಯಾದೆ ಕೊಟ್ಟಿದ್ದೀರಿ, ಗೌರವ ಕೊಟ್ಟಿದ್ದೀರಿ, ನನ್ನನ್ನು ಸ್ವಾಗತಿಸಿದ್ದೀರಿ. ಇದನ್ನು ನನ್ನ ಜೀವನದಲ್ಲಿ ಮರೆಯೋದಿಲ್ಲ, ನಾನು ನೆನ್ಕತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೊಂದು ಜನ ನೀವೇನು ಅಭಿಮಾನದಿಂದ ಬಂದಿದ್ದೀರಿ, ನೀವೆಲ್ಲ ಮತ್ತೆ ಊರನ್ನ ಸೇರ್ಬೇಕು. ಕೆಲವು ಜನ ನಗರದವರಿದ್ದೀರಿ, ಊರಿಗೆ ಹೋಗ್ಬೇಕಾದವರು ಜೋಪಾನಾಗಿ ಹೋಗಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಈ ಅಭಿಮಾನಕ್ಕೆ ನಾನು ಋಣಿಯಾಗಿದ್ದೇನೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಮೆಟ್ರೋ ಬಾಬು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಚಂದ್ರಶೇಖರ್ ಗಂಜಗೆರೆ, ಮಾಜಿ ನಗರ ಪ್ರಾಧಿಕಾರ ಅಧ್ಯಕ್ಷರು, ಮುಖಂಡರುಗಳಾದ ರೋಷನ್, ಅನೇಕ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.